ಅಯ್ಯಪ್ಪ, ಎಲ್ಲೈತಿ ಇಲ್ಲಿ ನೀರಿಂದ? ಅಯ್ಯೋ, ನೀರು ಕೊಡಕ್ಕೂ ನಂಗೆ ಯಾರೂ ದಿಕ್ಕಿಲ್ಲಲ್ಲಪ್ಪ ಭಗವಂತ. ತಪ್ಪು ಮಾಡ್ಬಿಟ್ಟೆ ನಾನು, ತಪ್ಪು ಮಾಡ್ಬಿಟ್ಟೆ. ಮೋಹ ಮೋಹ ನನ್ನನ್ನು ತಪ್ಪು ಮಾಡಂಗೆ ಮಾಡ್ತು. ಕಣ್ಣಿಲ್ದಾರ್ದು, ಕಣ್ಣಿಲ್ದೇ ಇರೋರು ಮನಸ್ಸು ನೋಡ್ತಾರಂತ. ಹೊರಗಲ್ದ ಆಂತರಿಕ ಕಾಣದೇ ಇದ್ರೆ ಅವ್ರ ಮನಸ್ಸು ನೋಡಿ ಯಾರು ಒಳ್ಳೆಯರು ಯಾರು ಕೆಟ್ಟರು ಅಂತ ಗೊತ್ತಿಡಿತಾರಂತ. ನಾನು ಏನು ಕಂಡಿಡಿಲಿಲ್ಲ, ನಾನೇನು ನೋಡಲಿಲ್ಲ. ಅವ್ವ ಸುಜಾತ, ನನ್ನ ತಪ್ಪಾಗೈತಿ, ಬರ್ರಿ ವಾಪಸ್ ಮನೆಗೆ ಬರ್ರಿ. ಯಾವ್ದ ಕಾರಣಕ್ಕೂ ಆಕಿನ್ ನಾನು ವಾಪಸ್ ಮನೆಗೆ ಬಿಟ್ಕೊಳಂಗಿಲ್ಲ ಸುಜಾತ. ಅಪ್ಪ, ಆ ಅಪ್ಪ, ಇದು ಟೇಬಲ್, ಇದು ಟೇಬಲ್. ಅಪ್ಪ, ಅಯ್ಯಪ್ಪ, ಮೊಣಕಾಲು, ಅಮ್ಮ, ನಿಲ್ಲಕ್ ಶಕ್ತಿನೂ ಇಲ್ವಲ್ಲಪ್ಪ ಭಗವಂತ. ಅಮ್ಮ, ಕಾಲು.
ಅಯ್ಯೋ ಮೆಲ್ಕ ಮೆಲ್ಕ ಎದ್ದೇಳ್ರಿ, ಕೊಡ್ರಿ ಕೈ ಕೊಡ್ರಿ, ಮೆಲ್ಕ ಬರ್ರಿ, ಮೆಲ್ಕ ಬರ್ರಿ.
ಸುಜಾತ, ಸುಜಾತ, ಸುಜಾತ.
ಹ್ಞೂ ಹ್ಞೂ, ಸುಜಾತನ ಆಕಿ, ಸುಜಾತನ ಆಕಿನೂ ಬೀಳ್ಸಿಲ್ಲ ರಾಡ್ಯ. ಪಡ ಪಡ ಹೊಡಿತಿಯಲ್ಲ, ಹಲಕಟ್ಟ ಊರ್ ಹಲಕಟ್ಟ. ಬೇಕಾಗಿತ್ತಲ್ಲ ನಿನಗ? ಆ ಹಡಿಬಿಟ್ಟಿನ ನಂಬಿ ಬಂಗಾರದಂತ ನನ್ನ ಸೊಸಿನ ಹೊರ ಹಾಕಿದ್ದೆಲ್ಲಲ್ಲೋ ನೀನು. ಈಗ ಈಗ ಎಲ್ಲಿ ಹೋದ್ಲಕ್ಕಿ? ಆ
ಅವ್ವ, ನನ್ ತಪ್ಪಾತ್ ಬೇ, ನನ್ ತಪ್ಪಾತ್ ಬೇ, ನಮ್ಮ ಮಣ ತಿನ್ನ ಕೆಲಸ ಮಾಡ್ಬಿಟ್ಟಿನ್ ಬೇ, ನನಗೆ ಗೊತ್ತಾತು ಯಾವ್ದು ಬಂಗಾರ, ಯಾವ್ದಕ್ಕಾಗಿ ಬಂಗಾರ, ಯಾವ್ದು ತಳಕು ಬಳಕು, ಯಾವ್ದು ನಂದು ಅನ್ನೋದು ನನಗೆ ಗೊತ್ತಾತ್ ಬೇ ಯವ್ವ, ನನಗೆ ಗೊತ್ತಾತು, ಕ್ಷಮಿಸ್ಬಿಡ್ಬೇ ಯವ್ವ. ಸುಜಾತ, ನಿನ್ ಕಾಲು ಕೊಡಿ ಇಲ್ಲಿ, ನಿನ್ ಕಾಲಿಗೆ ಬಿದ್ದು ನಾ ನಮಸ್ಕಾರ ಮಾಡಿ ಕೇಳ್ತೀನಿ ನನ್ ತಪ್ಪಾತಂತೇಳಿ.
ತೋ ತೋ ತೋ, ಸರಿ ರೀ. ನೀವೇನ್ರಿ ನೀವು ಗಂಡಾಗಿರೋರೆಲ್ಲರ ಹೆಂಡತಿ ಕಾಲು ಮುಟ್ಟೋದುಂಟಾ? ಸರಿಪ್ಪ ಸರಿ, ಬಿಡ್ರಿ ನನ್ನ ಕಾಲ್ ಬಿಡ್ರಿ.
ಇಲ್ಲ ಸುಜಾತ, ಇಲ್ಲ, ನಾನು ಭಾಳ ದೊಡ್ಡ ತಪ್ಪು ಮಾಡೀನಿ, ನನಗೆ ಕ್ಷಮಿಸ್ಬಿಡು ಸುಜಾತ, ನನಗೆ ಕ್ಷಮಿಸ್ಬಿಡು.
ಎದ್ದೇಳ ಮ್ಯಾಗ ಎದ್ದೇಳ, ಮೈಯಾಗ ಸುಖ ಇಲ್ಲ ಅಂತ ಬಂದಿದ್ದ. ನಾನು ಹೇಳಿ ಹೋಗಿದ್ದೆ ಮುತ್ತಣ್ಣಗ, ನೋಡ್ತೀರಪ್ಪ ನನ್ನ ಮಗನೊಂದಿಟ್ಟು ಅಂತಂದು. ಎಲ್ಲ ನೋಡಿದ್ನ, ಹಿಂಗ ಭಾಳ ಗಂಭೀರ ಐತ್ರಿ ಬರ್ರಿ ಅಂದ. ನಿಮ್ಮನ್ನ ಜಗ್ಗ ನೆನ್ಸಕತ್ತಾನ ನಿಮ್ಮನ್ನ, ಅವರ್ನ ಸಣ್ಣ ಅವರ್ನ ಅಂದ. ಅದಕ್ಕೆ ನಾವು ಬಂದ್ವಿ. ಇಲ್ಲಾಂದ್ರೆ ನಾವೇನು ಬರ್ತಿದ್ದಿಲ್ಲ, ನಮಗೂ ಗೊತ್ತಾಕಿದ್ದಿಲ್ಲ. ಮತ್ತು ನಾವು ಬಸ್ ಹಿಡ್ಕೊಂಡ್ ಬರ್ಬೇಕಲ್ಲ, ತಡ ಆತು. ಬಾ ಎದ್ದೇಳು, ಏನು ತಿಂದಿಲ್ಲ ಉಂಡಿಲ್ಲ, ಹ್ಯಾಗಾಗಿ ನೋಡು, 2 ದಿನದ ಹೆಂಗ್ ನಿಷ್ಠಕ್ ಬಿದ್ದಿ ನೋಡಲ್ಲ ರಾಡ್ಯ. ನನ್ನ ಸೊಸಿ ಇದ್ದಾಗ ಬಂಗಾರದಂಗ ನೀನನ್ನ ತಲೆ ಮ್ಯಾಗ ಹೊತ್ಕೊಂಡು ಮೆರೆಸಿದ್ಲಲ್ಲೋ, ಈಗ ನೋಡು ಅನುಭವಿಸಿ ಈಗ.
ಯವ್ವ, ನನ್ ತಪ್ಪಾಗೈತ್ ಬೇ, ಜುಜ್ಜಿ ಜುಜ್ಜಿ ಅನ್ಬೇಡ ಯವ್ವ. ಏನಾರ ತಿನ್ನಕ್ ಕೊಡ್ರಿ ಬೇ, ಏನಾರ ತಿನ್ನಕ್ ಕೊಡ್ರಿ ಬೇ.
ರಾಡ್ಯ ಊರ್ ರಾಡ್ಯ, ಏನು ಕಡಿಮೆ ಹೊಟ್ಟೆ ಉರ್ಸಿದೆನ್ಲ ನನ್ನ ಸೊಸಿದು? ಆ ಕಮ್ಮಿ ಹೊಟ್ಟೆ ಉರ್ಸಿದಿ, ಈಗ ತಿನ್ನಕ್ ಕೊಡ್ರಿ ಬೇ, ತಿನ್ನಕ್ ಕೊಡ್ರಿ ಅಂತೀಯಲ್ಲ. ಏ ಎತ್ತಿ ಕುಂದ್ರಿಸಿ ಬಾರವ, ಏನಾರ ಮಾಡಿಕೊಡ ಅವಂಗ. ಇನ್ನು ಕುಂದ್ರಿಸ್ತಿರು, ನಾನ ಹೋಗಿ ಮಾಡ್ಕೊಂಡ್ ಬರ್ತೀನಿ. ಅತ್ತೀರ ಬ್ಯಾಡ್ ತಡೀರಿ, ನಾನ ಮಾಡ್ತೀನಿ, ಕುಂದ್ರಿಸಿ ಬಂದೆ.
ಹ್ಞೂ ಸರಿ, ಮಾತಾಡೋ ಅವನ ಜೊತೆ ಚಂದಾಗ. ಪಾಪ ಗಾಬ್ರಿಗೇನ, ಸಮಾಧಾನ ಮಾಡು. ಕೆಳಗಿರ್ತೀನಿ, ಬಂದು ನೀನ ಏನಾರ ಮಾಡುವಂತೆ ಅಂತ. ಹ್ಞೂ ಹ್ಞೂ ಆತ್ರಿ ಅತ್ತಿಯರ. ಇವ್ರ ಮ್ಯಾಗ ಒಬ್ಬರ ಇರೋದು ಬೇಡ, ಪಾಪ ಏನಾರ ಬೇಕಂದ್ರ ಕಷ್ಟ ಆಗತ್ತ, ಅಲ್ಲೇ ಕೆಳಗ ಕರ್ಕೊಂಬರ್ತೀನಿ. ಹ್ಞೂ ಸರಿ ಆಯ್ತು, ಹಂಗ ಮಾಡ. ಮೊದ್ಲು ಮ್ಯಾಗ ಕುಂದ್ರಸ್ ಮಂಚದ ಮ್ಯಾಗ. ಈಗ ಆರಾಮಾಗೋವರೆಗೂ ಇಲ್ಲೇ ಇರಲಿ, ಅಲ್ಲಿ ಕೆಳಗೆ ಬೇಡ. ಹ್ಞೂ ಹ್ಞೂ ಆತ್ರಿ. ರೀ ಬರ್ರಿ ಮ್ಯಾಗ ಬರ್ರಿ ಮೆಲ್ಕ. ಏನೇನಾರ ಯೋಚನೆ ಮಾಡಿ ಏನೇನಾರ ಅಪದಪ್ತನ ಮಾತಾಡಬೇಡ್ರಿ. ನೀವು ನನ್ನ ಗಂಡ, ಹೊಡೆದ್ರು ಬಡದ್ರು ಪತಿಯೇ ಪರದೈವ ಅಂತಂದು ನಡ್ಕೊಂಡು ಹೋಗುವಂತ ನಮ್ಮವ್ವ ಹೇಳ್ಕೊಟ್ಟಾಳ. ನನಗೆ ಸಿಟ್ಟು ಬಂದಿದ್ದು ಕರೆ, ಯಾಕಂದ್ರ ನನಗೆ ತಾಳಿ ಕಡ್ದಾತ ಹಿಂಗ ನನ್ನ ಕಣ್ಮುಂದನ.
ನನ್ ತಪ್ಪಾಗೈತಿ, ನನ್ ತಪ್ಪಾಗೈತಿ, ನನ್ ತಪ್ಪಾಗೈತಿ, ನನ್ ತಪ್ಪಾಗೈತಿ. ನನಗ ನಾ ಹೊಡ್ಕೊಳಕತ್ತಿ ನೋಡು, ನನ್ ತಪ್ಪಾಗೈತಿ ಸುಜಾತ. ಇನ್ನೊಮ್ಮೆ ಇಂಥ ಸಗಣಿ ತಿನ್ನ ಕೆಲಸ ಮಾಡಲ್ಲ. ಮಾಡಿ ನೀಗೊಮ್ಮೆ ಮಣ ತಿಂದೀನಿ. ಇದು ಒಂದ್ಸರಿ ಕ್ಷಮಿಸ್ಬಿಡು ಸುಜಾತ, ಇದು ಒಂದ್ಸರಿ ಕ್ಷಮಿಸ್ಬಿಡು ಸುಜಾತ. ನಿನ್ ಕಾಲ್ ಹೆಂಗ್ ಬೀಳ್ತೀನಿ? ಎಲ್ಲೈತಿ ಕಾಲು? ಕಾಲೆಲ್ಲೈತಿ?
ಇಲ್ಲ ಬೇಡ, ನೀವು ನನ್ನ ಕಾಲಿಗೆ ಬೀಳೋದೆಲ್ಲ ಬೇಡ. ಹೊಡ್ಕೊಂಡ್ರ ನನಗ ನೋವಾಗತ್ತ. ಎದ್ದೇಳ್ರಿ, ಮೊದಲು ಚಂದಾಗಿ ಮ್ಯಾಕ್ ಕುಂದ್ರಿ. ಈ ಮನಿ ಯಜಮಾನ ನೀವು, ಈ ಊರಿನ ಜಮೀನ್ದಾರ್ ನೀವು. ನಿಮ್ ಗತ್ತು ಗಾಂಭೀರ್ಯ ಹೆಂಗಿರ್ಬೇಕು ಹಂಗಿರ್ಬೇಕು, ಯಾರು ಎಲ್ಲಿರ್ಬೇಕು ಅಲ್ಲಿರ್ಬೇಕು. ನೀವು ಅದನ್ನ ನೆನ್ಪಿಟ್ಕೊಳ್ರಿ. ತಗೊಂಡೋಗಿ ತಿಪ್ಪಿನ ಉಪ್ಪರಿಗೆ ಮೇಲೆ ಕೂರ್ಸಿದ್ರ ಉಪ್ಪರಿಗೆ ಆಗಲ್ಲ, ಅದು ತಿಪ್ಪಿನ ಅನ್ನತ್ತ. ಅದಕ್ಕೆ ಅದನ್ನ ಅರ್ಥ ಮಾಡ್ಕೊಳ್ರಿ. ಇನ್ನಾರ ನೋಡ್ರಿ, ಮಾವರ್ ಸರಿ ಇಲ್ಲ, ಸಣ್ಣ ಮಾವರ್ ಸರಿ ಇಲ್ಲ ಅದು ನಿಮಗೂ ಗೊತ್ತೈತಿ. ಅಂಥದ್ರಾಗೂ ನೀವು ಕಣ್ಣಿಲ್ದೇ ಇರೋರು ಮನಸ್ಸಿಂದ ನೋಡ್ತಾರ ಅಂತಾರ. ಯಾಕಿಂತ ಮಣ್ತಿನ ಕೆಲಸ ಮಾಡಕತ್ತೀರಿ ರೀ? ಆಕೆ ನಿಮ್ಮ ಒಬ್ಬರಿಗೆ ಒಬ್ಬಗಿದ್ದ ಹಬ್ಬ ಮಾಡಕ್ಕೆ ಅಲ್ರಿ. ನಾ ಇನ್ನೂ ಹೆಂಗೆ ಹೇಳಿ ನಿಮಗೆ ಬಿಡಿಸಿ?
ನಾ ಮಾಡಿದ್ದು ತಪ್ಪಿನ ಅರಿವು ನನಗ ಆಗೈತಿ ಸುಜಾತ, ನನಗೆ ಕ್ಷಮಿಸ್ಬಿಡು ಸುಜಾತ.
ಆಯ್ತು ಎದ್ದೇಳ್ರಿ, ಕ್ಷಮಿಸಿನ ಎದ್ದೇಳ್ರಿ. ಹೇಳ್ರಿ ಮ್ಯಾಕೆ ಹೇಳ್ರಿ ಮೊದ್ಲು. ಮೆಲ್ಕ ಇಲ್ಲೇ ಕುತ್ಕೊಳ್ಳ್ರಿ. ಮೆಲ್ಕ ಮೆಲ್ಕ ನನ್ನ ಭುಜ ಹಿಡ್ಕೊಳ್ರಿ.
ನಿಜವಾಗ್ಲು ನನ್ನ ಭಾಗ್ಯ ದೇವತಿನ ಮನೆಯಿಂದ ಹೊರಗಾಕಿ ಊರ್ ಮುಂದೆ ಕುಣಿಯಕಿನ್ ಕರ್ಕೊಂಬಂದು ದೇವ್ರ ಮನೆಗಿಟ್ನ ತಪ್ಪು ಮಾಡ್ದೆ, ನಾ ತಪ್ಪು ಮಾಡ್ದೆ ಸುಜಾತ. ಈ ಪಾಪಿ ಗಂಡನ್ ಕ್ಷಮಿಸ್ತೀಯ?
ನೋಡ್ರಿ, ನೀವು ಮಾಡಿದ್ದು ಸರಿ. ಇನ್ನೊಂದ್ಸರಿ ಈ ತಪ್ಪು ಮಾಡಿದ್ರೆ ನಾನು ಕ್ಷಮಿಸಿ ಮತ್ತೆ ನಿಮ್ಮ ಜೊತೆಗೆ ಇರ್ತೀನಿ ಅನ್ನೋದು ತಪ್ಪು ಕಲ್ಪನೆ. ನಿಮಗೆ ಇನ್ನೊಂದು ವಿಷಯ ಹೇಳಬೇಕಿತ್ತು. ಈಗ ನಾನು ಬಂದಿದ್ದು ನನಗೋಸ್ಕರ ಆಗಲಿ ಅಥವಾ ಅತ್ತಿಯರಿಗೋಸ್ಕರ ಆಗಲಿ ಅಲ್ಲ, ನಾನು ಹೊಟ್ಟೆಗೆ ಬೆಳಿತಿರೋ ಮಗುಗೋಸ್ಕರ. ಆ ಕಾರಣಕ್ಕೆ ನಾ ಇಲ್ಲಿವರೆಗೂ ಬಂದಿದ್ದು. ನಮ್ಮ ಅತ್ತಿಗೆಮ್ಮನು ನಂಗೆ ಧೈರ್ಯ ಕೊಟ್ಲು. ಪಾಪ ನಮ್ಮ ಅತ್ತಿಗೆಮ್ಮನ ನಾನು ಏನೋ ಅನ್ಕೊಂಡಿದ್ದೆ, ಆದ್ರೆ ಅವರು ಭಾಳ ಒಳ್ಳೆಯರ್ದಾರ. ಅಲ್ಲಿ ಏನೈತೆ ಪರಿಸ್ಥಿತಿ ನಾನು ನೋಡ್ತೀನಿ, ನಡಿ ಬರ್ತೀನಿ ಅಂದ್ರು ಅವರು. ಅಷ್ಟಂತಲೇ ಮುತ್ತಣ್ಣನೂ ಬಂದರು. ಹಾಗಾಗಿ ನಂಗೆ ನಿಂತ ಕಾಲ ಮೇಲೆ ಹೊರಟು ಬಂದೆ. ಇಲ್ಲಾಂದ್ರೆ ನಾ ಇನ್ನೊಂದು ನಾಲ್ಕೈದು ದಿನ ಬರೋಕೇನ ಅಲ್ಲ, ನಿಮಗೆ ಹಿಂಗೆ ಆರಾಮಿಲ್ಲದಂಗೆ ಆಗೈತಂತ ಕೇಳಿನೇ ಓಡ್ ಬಂದೆ ನಾನು. ಬರ್ಬೋದು ನಮ್ಮ ಒಳಗ. ಎಲ್ಲದಳಾಕಿ ಬದ್ರ ಬಿಲ್ಲಿ ಕರ್ಕೊಂಬ ಇಲ್ಲಕ್ಕಿನ. ಏನ್ ಆಟ ಹಚ್ಚಳನ ಆಕಿ?
ಯಾರದು? ಯಾರು?
ಅದು ನಮ್ಮ ಅಣ್ಣನ ಹೆಂಡತಿ, ನಮ್ಮ ಅತ್ತಿಗೆಮ್ಮ ಸರಳ.
ಓ ಅಕ್ಕರ, ಆರಾಮದಿರಿ? ಅವತ್ತು ನಾವು ನೋಡಕ್ ಬಂದಾಗನು ನೀವು.
ಹೌದಪ್ಪ, ನಾನು ಒಂದಿಟ್ಟು ಹಂಗ. ನನಗ ಎಲ್ಲ ಚಲೋ ಇರ್ಬೇಕು. ನಾವು ಬಡವರು, ನಾನು ಒಬ್ಬೇಕಿ ದುಡೇಕಿ ಏಸ್ ಮಂದಿ ತಿನ್ನುದು ನಿನಗ ಅದೇನು ಅರ್ಥ ಆಗತ್ತನೋ ಗೊತ್ತಾಗತ್ತನ? ನಾ ಇರದ ಹಿಂಗ್ ನೋಡು, ನಾನು ಸರಳವಾಗಿದ್ದೀನಿ. ನನ್ನ ಮಾತಷ್ಟ ಸರಳ ಇಲ್ಲ ಏನ? ಈಗ ಎಲ್ಲದಳ ಕೇಳ, ಆಕಿ ಗ್ರಹಾಚಾರ ಬಿಡಿಸ್ಬೇಕು ಇವತ್ತಂತನ ಬಂದೀನಿ. ಆ ಕೇಟ್ ಮೂರು ಬಿಟ್ಟು ನಿಂತಾಳ, ನಾನು ಆರು ಬಿಟ್ಟು ನಿಂತೀನಿ, ಕರೀಲಕ್ಕಿನ್ನ. ಅದ್ಗೆಮ್ಮ, ಆಕಿ ಮನ್ಯಾಗಿಲ್ರಿ, ಯಾರ ಬ್ಯಾರೆ ಊರನ್ ಗೌಡ್ರ ಹಿಂದ ಹರ್ಗ್ಯಾಡಕ್ ಹೋಗ್ಯಾಳ್ರಿ. ಹಳೆ ಬಿಂಜಾಲಿ, ಊರ್ ಬಿಂಜಾಲಿ, ಒಂದು ಚಂದಾಗಿ ಇರೋ ಸಂಸಾರನ ಹೊಡಿಬೇಕಂತ ನಿಂತಾಳನ ಆಕೆ. ಬರ್ಲಿ, ಆಕಿ ತಲಿಗೆ ಹೊಡೆದು ನಾನು ಇಲ್ಲಡಿಲ್ಲ ಬಿಸ್ನೀರ್ ಕಾಯಿಸ್ಲಿಲ್ಲ ನಾನು ಮತ್ತೆ ಸರಳಿನ ಅಲ್ಲ ನೋಡ್ತೀರ ನೀನು. ನಿಮ್ಮವ್ವ ನೀನು ಹಿಂಗ ಗುಳು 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 ಮಾತ್ಕೊಂಡು ನಿಂತ್ಕೊಂಡ್ರ ಹೆಣ್ಮಕ್ಳು ಹೆಂಗ್ ದಡ ಸೇರಿಸ್ತಾಳ, ಹೆಂಗ್ ದಾಟಿಸ್ತಾಳ? ನನಗ ಮತ ವಜ್ಜ. ಹೇಳೋದು ಕೇಳೋದಲ್ಲ ಏನಿಲ್ಲ ದರಿದ್ರಗಳು. ಒಂದಿಟ್ಟು ಗಟ್ಟಿಗೆ ಮಾತಾಡಿ ಯಾಕ್ಲೋ ಯಾಕ್ಲೋ ರಾಡೆ ಅಂತ ನೀನು ಗಂಡಗೂ ಹೇಳ್ಬೇಕು, ಯಾಕ್ಲೇ ಯಾವಳಲ್ಲೇ ನೀನು ಅಂತ ಅಕ್ಕಿಗೂ ಹೇಳ್ಬೇಕು. ಅದನ್ನ ಬಿಟ್ಟು ಊರ್ವರೆಗೂ ಓಡಿ ಬಂದಾಳ ಗುಳು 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 ಮಾಡ್ಕೊಂತ ಗುಳ್ಳವ.
ಅಕ್ಕರ, ನನ್ನ ಹೆಂಡತಿ ಹಂಗೆಲ್ಲ ಮಾತಾಡೋದು ನನಗೆ ಇಷ್ಟನೂ ಇಲ್ರಿ. ಆದ್ರ ಇಂಥ ಸಂದರ್ಭದಾಗ ಗಟ್ಟಿಯಾಗಿ ನಿಂತು ಗಂಡನ್ನು ಉಳಿಸ್ಕೋಬೇಕು, ಸಾವಿತ್ರಿನೂ ಆಗ್ಬೇಕು, ಚಾಮುಂಡಿನೂ ಆಗ್ಬೇಕು ಅಂತಂದು ನನಗ ಈಗ ಗೊತ್ತಾತ್ರಿ.
ಏನ್ ಬಂತಪ್ಪ ಭಾಗ್ಯ, ಏನ್ ಬಂತ ಭಾಗ್ಯ ನೋಡಿ ಈಗ ಹೇಗೈತಿ. ಆ ಈಗ ನೋಡಿ, ಈಗ ಆಕಿ ನಿನ್ನನ್ನ ನಾ ಬಿಟ್ಟು ಯಾವನಿಂದನ ಹೋಗ್ಯಾಳ ನೋಡಪ್ಪ. ಆಕೆ ಅವಕ್ಕೆ ಗರ್ತೆಗಿದ್ಲು, ಏನ ಅಪ್ಪಿ ತಪ್ಪಿ ಇನ್ನೊಂದು ಮದುವೆ ಆಗಿದಿ, ಪಾಪ ಗರ್ತಿ ಆ ಹುಡುಗಿದು ಜೀವನ ಹಾಳು ಮಾಡಬಾರ್ದು ಅಂತ ನಾನು ಅಂತಿದ್ದೆ. ಆತು ಒಪ್ಕಣನ. ಇದು ಗರ್ತಿನ ಅಲ್ಲಿದು ಊರು ಊರು ಸುತ್ತದಿದು, ಗಂಡಸಿಂದ ಈ ಗಂಡಸಲ್ದ ಇನ್ನೊಂದು ಗಂಡಸಿಂದ ಹೋಗೋದಿದು ಹೆಣ್ಣು ಅಂತಕಿ ನೀ ಹೊಂಟಿಯಲ್ಲ ಹೊಂಟಿಯಲ್ಲ ಯಪ್ಪ, ನಿನಗರ ಬುದ್ಧಿ ಬೇಡ. ಕಣ್ಣಿಲ್ಲ ಅಂದ್ರ ಬುದ್ಧಿ ಚುರುಕಿರ್ತಂತಾರ, ನಿಂದೇನು ಮಣ್ಣು ತಿನ್ಸ ಕಳ್ಸಿ ನಗ್ ಬುದ್ಧಿನ? ಅದ್ಗೆಮ್ಮ ಅವ್ರಿಗೇನು ಅನ್ಬೇಡ, ನಂಗ ತಡ್ಕೊಳಕ್ ಆಗಲ್ಲ ಅವ್ರಿಗೇನ್ರ ಅಂದ್ರ. ಅಲ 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 ಅಲ, ಈಗ ತಡ್ಕೊಳಕ್ ಆಗಲಿಲ್ಲ ನಿನಗ? ಆ ನಿನ್ನನ್ನ ಮನಿ ಬಿಟ್ಟು ಹೊರಗೆ ಹಾಕಿದ್ಲಲ್ಲ, ನಿನ್ನನ್ ಬಿಡು ಹೋಲಿ, ಸ್ವಂತ ತಾಯಿ ಮನಿ ಬಿಟ್ಟು ಹೋದ್ರ ಸುಮ್ಮನೆ ಕುಂತ ನೀತ ಅದೇನ ಅಂತಾರಲ್ಲ ಹಂಗಾತ. ನೀನ್ ಈಗಿಂತ ಬರೀ ನೀನ್ ಗಂಡನ್ನ ವಯಸ್ಸಿಗೆ ನೀ ಬರ್ತಿದಿ. ನಾನು ನೋಡಿದ್ರು ನೋಡಿದ್ದೀನ ಸುಜಾತಿ, ನಿನ್ನಂತ ಹೆಂಡತಿನೆಲ್ಲ ನೋಡಿಲ್ಲ. ಆ ಸಾವಿತ್ರಿ ಬಿಟ್ರ ನೀನ ಅನ್ಸುತ್ ನೋಡು ಈಗಿನ ಕಾಲದಾಗ. ಬರ್ಲೇಕಿ ಅದೇನ ಅಂತಾರಲ್ಲ, ಕತ್ತಿ ತಪ್ಸಂಡ್ರ ಹಾಳ್ಗೋಡಿನ ಗತಿ ಅಂತ ಇಲ್ಲಿಗೆ ಬರ್ತಾಳ, ನನಗೆ ಗೊತ್ತೈತಿ, ಬಂದ ಬರ್ತಾಳ. ಕೊನೆಗೆ ಅವ ಹಿಂದ್ ಹೋಗ್ಯಾಳಲ್ಲ, ಅವನ ಹಿಂದ ರೊಕ್ಕ ಆತಂದ್ರ ಇಲ್ಲಿಗೆ ಬರ್ತಾಳ. ಅಂತಕಿ ನಂಬಿ ನಿನ್ನ ಗಂಡ ಮಂಗ್ಯ ಆಗ್ಯಾನ ಮಂಗ್ಯ. ಆತ್ ಬಿಡತ್ಕಿಮ್ಮ, ಅವ್ರು ಸ್ವಲ್ಪ ಮಕ್ಕಂತಾರ, ನಡಿ ನೀ ಹೊರಗೆ ನಡಿ. ನಾವ ಹೊರಗೆ ಹೊಕ್ಕಿನಿ ನೋಡು, ಗಂಡ ಬೈದ ಕೂಡಲೇನ ಹೆಂಗ್ ನಾಟ್ಕೊಂತು. ಏಟಾಗ್ಲಿ ಗಂಡ ಹೆಂಡತಿ ಒಂದ ಅಲ್ಲ, ನಾವ ಹೊರಗ್ನ್ಯಾರ ಸುಮ್ಮನ ಅಂತಾರನ ಹಿರಿಯರು. ಏಟ ಮಾಡಿದ್ರು ಗಂಡ ಹೆಂಡತಿ ಜಗಳ ಉಂಡು ಮನ್ಗ ತನಕ ಮೂರನೇ ದರ ನಡಕ್ ಬಂದ್ರಂದ್ರ ಹೋಗ್ಬಾರ್ದು, ಗಂಡ ಹೆಂಡತಿ ನಡಕ್ ಮೂರನೇ ದರ ಅಂತಾರಲ್ಲ ಇದಕ್ಕ. ಆಗ್ಲಿ ಚಂದಿರ್ರಿ ಬಾ.
ಕೆಳಗ ನಾನು ಮಾಡೀನಿ ಗಂಜಿ ಸಾಬುದಾನಿದ್ದು, ತಗೊಂಡೋಗಿ ನಿನ್ ಗಂಡ ಕೊಡು, ಕುಡೀಲಿ. ಅತ್ತಿಗೆಮ್ಮ, ನೀವು ಮಾಡಿದ್ರ? ಯಾಕ ನಾ ಮಾಡಬಾರ್ದನ? ನೋಡವ್ವ, ನನ್ನ ಬಾಯಿ ಒಂದ ವಜ್ಜಿರೋದು, ನನಗೂ ಮನಸ್ಸೈತಿ, ನಾನು ಹೆಣ್ಮಗಳು. ನಡಿ, ನಿನ್ ಹೊಟ್ಟೆ ಕೂಸೈತಲ್ಲ, ಆ ಕೂಸ ಮಂದನ ಇಷ್ಟು ನಿನ್ ಮ್ಯಾಗ ಕಾಳಜಿ.
ಹೌದು, ಹಗಲಿದ್ದ ಹೇಳಕತ್ತಿದಿ ಸುಜಾತ, ಏನ್ ಹೇಳಕತ್ತಿ ನೀನು? ನೀ ಬಸ್ರ್ಯಾ ಅಂದ್ರ ನನ್ ಮಗು ನಿನ್ ಹೊಟ್ಟೆಗ್ ಬೀಳಕತ್ತ?
ಹೂನಪ್ಪ, ಹ್ಞೂ, ಕಳಲು ಕಣ್ಣು ಬಿಡೋ ಹೊತ್ತು ನಿನ್ ಹಿಂತಿ ಹೊಟ್ಟೆಗ. ಅದಕ್ಕ ನಾನು ಬಂದಿನಿ ಜೋಪಾನ ಮಾಡಕ. ನನ್ನ ಆದ್ನಿನ ಏನ್ ಮಾಡ್ಬೇಕು? ಯಾ ಜನ್ದಾಗ ಏನ್ ಪಾಪ ಮಾಡಿದ್ನೇ ಏನ, ಈ ಜನ್ಮದ ನನಗೆ ಆ ಭಾಗ್ಯ ಇಲ್ಲ. ಬಿಡ, ಹಿಂಗರ ಆರೈಕೆ ಮಾಡಿ ನಾ ಖುಷಿ ಪಡ್ತೀನಿ. ನೀವಿಬ್ರು ಮಾತಾಡ್ರಿ, ನಾನು ಆಟ ಬರಬಾರ್ದಿತ್ತು. ಬರ್ಲವಾ?
ಸುಜಾತ, ಅಗಲ್ ಅಂದಿ, ನಾ ಲಕ್ಷ್ಯ ಕೊಡ್ಲಿಲ್ಲ. ಏನ್ ಹೇಳಕತ್ತ ನಿಮ್ಮ ಅದ್ಗೆಮ್ಮ? ಖರೇನಾ ನಮ್ಮ ವಂಶದ ಕುಡಿ ನಿನ್ ಹೊಟ್ಟೆಗೈತಿ?
ಹ್ಮ್, ನೀವಪ್ಪ ಹಾಕತ್ತೀರಿ, ನಾನು ಇಷ್ಟ್ರಾಗ ಅವ್ವ ಹಾಕಿನಿ. ಆ ಖುಷಿನ ನಿಮ್ಮ ಹತ್ರ ಹಂಚ್ಕೋಬೇಕಂತ ಎಷ್ಟು ಕಾದ್ನ ಗೊತ್ತನ? ಅಷ್ಟ್ರಾಗ ನೀವು.
ಛೇ ಛೇ ಛೇ, ನೀನ್ ಹೊಂದ್ಕೋಬೇಡ, ನೀನ್ ಹೊಂದ್ಕೋಬೇಡ. ನೀನ್ ಹೊಂದ್ಕೊಂಡ್ರ ನಿನ್ ಹೊಟ್ಟೆಗಿರೋ ನನ್ನ ಕಂದನ ನೊಂದ್ಕೊಂಡಂತ ನನ್ನ ಎದೆಗನ ಚೂಚಿ ತಗೊಂಡ್ ಚುಚ್ಚಿದಂಗ ಆಗತ್ತ. ಅಳಬೇಡ, ಅಳಬೇಡ ಸುಜಾತ, ನನ್ ತಪ್ಪಾತು, ನನ್ ತಪ್ಪಾತು, ಕ್ಷಮಿಸ್ಬಿಡು. ಇನ್ಯಾವತ್ತೂ ನಿನ್ ಕೈ ಬಿಡಲ್ಲ, ನನ್ನ ಕೂಸುನು ನಾ ಕೈ ಬಿಡಲ್ಲ. ಇದು ಒಂದ್ಸರಿ, ಇದು ಒಂದ್ಸರಿ ದಯಮಾಡಿ ನನಗೆ ಕ್ಷಮಿಸ್ಬಿಡು, ನನಗೆ ಕ್ಷಮಿಸ್ಬಿಡು ಸುಜಾತ.
ಮತ್ತೆ ಯಾಕ್ರಿ ಶಂಸ ಮಾತು? ಬಿಡ್ರಿ, ಗಂಡ ಹೆಂಡತಿ ಅಂದ್ಮ್ಯಾಗ ಇಷ್ಟು ಬರ್ತಿರ್ತಾವ ಹೋಗ್ತಿರ್ತಾವ, ಅದಕ್ಕೆಲ್ಲ ನಾ ತಲೆ ಕೆಚ್ಕೊಳ್ಳಲ್ಲ. ಬರ್ರಿ, ಮಾಡ್ಯಾರಂತ ಕೆಳಗೆ ಹೋಗೋಣ. ನನಗೂ ಅತ್ತಿಗೆಮ್ಮ ಇಷ್ಟಕ್ಕೊಂದು ಬದಲಾವಣೆ ಆಗಿರೋದು ನನಗೂ ನಂಬಕ ಆಗೋಲ್ದ. ನನ್ನ ಹೊಟ್ಟೆ ಕಂದ ಐತಂತಂದು ಅವರು ಮಗು ಆಗ್ಬಿಟ್ಟಾರ.